Toxic, toxic, toxic. ಸದ್ಯಕ್ಕಂತೂ ಇಡೀ ಇಂಡಿಯನ್ ಸಿನಿ ಇಂಡಸ್ಟ್ರಿಯಲ್ಲಿ ಟಾಕ್ಸಿಕ್ ಸಿನಿಮಾದೇ ಸುದ್ದಿ.
You never had. Chaos is a man and you want him bad.
ಮುಂಬೈನಲ್ಲಿ ಟಾಕ್ಸಿಕ್ ಚಿತ್ರೀಕರಣ ಭರ್ಜರಿಯಾಗಿ ನಡೀತಾನೆ ಇದೆ. ನಿನ್ನೆ ಮಗಳ ಬರ್ತ್ಡೇ ಇತ್ತು ಅಂತ ಹೇಳಿ ಯಶ್ ಒಂದು ದಿನದ ಬ್ರೇಕ್ ತಗೊಂಡು ಬೆಂಗಳೂರಿಗೆ ಬಂದು ಮತ್ತೆ ವಾಪಸ್ ಹೋಗಿದ್ದಾರೆ. ಈಗ ಯಾಕಪ್ಪ ಮತ್ತೆ ಟಾಕ್ಸಿಕ್ ವಿಚಾರ ಅನ್ನೋದಾದ್ರೆ, ಎಲ್ರಿಗೂ ಕೂಡ ಟಾಕ್ಸಿಕ್ ಸಿನಿಮಾ ಬಗ್ಗೆ ಕುತೂಹಲ ಇದ್ದೇ ಇದೆ. ಶೂಟಿಂಗ್ ಹೇಗ್ ನಡೀತಿದೆ, ಚಿತ್ರದ ಕತೆ ಏನಿರಬಹುದು, ಸಿನಿಮಾದಲ್ಲಿ ಯಾರ್ಯಾರು ಆಕ್ಟ್ ಮಾಡ್ತಿರಬಹುದು ಅನ್ನೋವಂಥದ್ದು. ಅದರಲ್ಲಂತೂ ಟಾಕ್ಸಿಕ್ ಚಿತ್ರದ ಸ್ಟಾರ್ ಕಾಸ್ಟ್ ಬಗ್ಗೆ ಚರ್ಚೆ ದೊಡ್ಡದಾಗೆ ನಡೀತಿದೆ. ಕರೀನಾ ಕಪೂರ್, ಶ್ರುತಿ ಹಾಸನ್, ಸಾಯಿ ಪಲ್ಲವಿ ಹೀಗೆ ತುಂಬಾ ಜನರ ಹೆಸರು ಕೇಳಿ ಬರ್ತಿದೆ. ಇದೀಗ ಟಾಕ್ಸಿಕ್ ಸಿನಿಮಾದಲ್ಲಿ ಬಾಲಿವುಡ್ನ ಸ್ಟಾರ್ ನಟರೊಬ್ಬರು ಆಕ್ಟ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಯಾರಪ್ಪ ಅದು ಅಂತ ಅಂದ್ರೆ, ಇತ್ತೀಚೆಗೆ ಅನಿಮಲ್ ಸಿನಿಮಾ ಮೂಲಕ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದಂತಹ bobby deol. ಎಸ್, ರೀಸೆಂಟ್ ಆಗಿ bobby deol ಮುಂಬೈನಲ್ಲಿ ಟಾಕ್ಸಿಕ್ ಚಿತ್ರೀಕರಣ ನಡೀತಿರುವಂತಹ ವರ್ಸೋವಾ ಜೆಟ್ಟಿ ಜಾಗದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಟಾಕ್ಸಿಕ್ ಚಿತ್ರೀಕರಣ ನಡೀತಿರುವಂತಹ ಜಾಗಕ್ಕೆ ಬೋಟ್ನಲ್ಲಿ ಪ್ರಯಾಣ ಮಾಡಿರೋ ವಿಡಿಯೋ ವೈರಲ್ ಆಗಿದೆ. ಈ ಹಿಂದೆ ಇದೇ ಶೂಟಿಂಗ್ ಸ್ಪಾಟ್ಗೆ ಹೋಗೋದಿಕ್ಕೆ ಯಶ್ ಕೂಡ ಇದೇ ತರದ ಬೋಟ್ನಲ್ಲಿ ಟ್ರಾವೆಲ್ ಮಾಡಿದ್ರು. ಈ ಎರಡೂ ವಿಡಿಯೋನ ನೋಡಿರುವಂಥವ್ರು bobby deol ಟಾಕ್ಸಿಕ್ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಹಾಗೇನಾದ್ರೂ ಇಬ್ರು ಕೂಡ ಒಟ್ಟಿಗೆ ಸಿನಿಮಾ ಮಾಡಿದ್ದೇ ಆದ್ರೆ ಫ್ಯಾನ್ಸ್ಗಂತೂ ಖುಷಿನೇ ಅಲ್ವಾ?